ರೈತರ ಸಂಕಷ್ಟಕ್ಕೆ ಯಾರಿಂದಲೂ ಸ್ಪಂದನೆ ಸಿಗುತ್ತಿಲ್ಲ: ಮನು ಸೋಮಯ್ಯ. ಗೋಣಿಕೊಪ್ಪ ಸಮೀಪದ ಅರವತ್ತೊಕ್ಲು ಬಳಿ ಕಾಫಿ ಬೋರ್ಡ್ ಆವರಣದಲ್ಲಿ ಆಯೋಜನೆಗೊಂಡಿದ್ದ ಸಭೆಯಲ್ಲಿ ಮಾತನಾಡಿದ ಮನು ಸೋಮಯ್ಯ, 3 ದಿನಗಳ ಒಳಗೆ ನಷ್ಟದ ಬಗ್ಗೆ ಸಮೀಕ್ಷೆ ನಡೆಸಲು ಆಗ್ರಹ. ಇತ್ತೀಚೆಗೆ ಸುರಿದ ಮಳೆಯಿಂದಾಗಿ ಕಾಯಿ ಕಟ್ಟಿದ್ದ ಕಾಫಿ ಬೀಜಗಳು ಅತಿ ತೇವಾಂಶದಿಂದ ಒಂದೇ ಸಮನೆ ಉದುರುತ್ತಿದ್ದು, ಇದರಿಂದ ಕೊಡಗಿನ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಬಗ್ಗೆ ಕಾಫಿ ಮಂಡಳಿ ಅಧಿಕಾರಿಗಳು ರೈತರ ಕಾಫಿ ತೋಟಗಳಿಗೆ ತೆರಳಿ ಸಮೀಕ್ಷೆ ನಡೆಸುವ ಮೂಲಕ ಸರ್ಕಾರಕ್ಕೆ ವರದಿ ನೀಡಬೇಕು. 3 ದಿನದ ಒಳಗೆ ಸಮೀಕ್ಷಾ ಕಾರ್ಯ ಕೈಗೊಳ್ಳಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ಕೊಡಗು ಜಿಲ್ಲಾಧ್ಯಕ್ಷ ಕಾಡ್ಯಮಾಡ ಮನು ಸೋಮಯ್ಯ ಕಾಫಿ ಬೋರ್ಡ್ ಅಧಿಕಾರಿಗಳಿಗೆ ಮನವಿ ಮಾಡಿದರು. ಗೋಣಿಕೊಪ್ಪ ಸಮೀಪದ ಅರವತ್ತೊಕ್ಲು ಬಳಿಯ ಕಾಫಿ ಬೋರ್ಡ್ ಆವರಣದಲ್ಲಿ ಆಯೋಜನೆಗೊಂಡಿದ್ದ ಕಾಫಿ ಮಂಡಳಿಯ ಹಿರಿಯ ಅಧಿಕಾರಿಗಳ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಕಾಡ್ಯಮಾಡ ಮನು ಸೋಮಯ್ಯ, ಈಗಾಗಲೇ ವಾಡಿಕೆಗಿಂತ ಹೆಚ್ಚಿನ ಮಳೆ ಆಗಿರುವುದರಿಂದ ಕಾಫಿಯನ್ನೇ ಮೂಲ ಬೆಳೆಯಾಗಿ ನಂಬಿಕೊಂಡು ಬಂದಿರುವ ರೈತರಿಗೆ ನಷ್ಟ ಸಂಭವಿಸುತ್ತಿದೆ. ಅಲ್ಲದೆ ಕಾರ್ಮಿಕರ ವೇತನವೂ ಕೂಡ ಹೆಚ್ಚಾಗುತ್ತಿದೆ. ಕಾಫಿ ತೋಟದಲ್ಲಿ ಕಾಡಾನೆ ಸೇರಿದಂತೆ ವನ್ಯಜೀವಿಗಳ ಉಪಟಳವು ನಿರಂತರವಾಗಿ ನಡೆಯುತ್ತಿದೆ. ಇದರ ಮಧ್ಯದಲ್ಲಿ ಇದೀಗ ಕಾಫಿ ಉದುರುವಿಕೆ ರೈತನಿಗೆ ನುಂಗಲಾರದ ತುತ್ತಾಗಿದೆ. ಇದರಿಂದ ಕಾಫಿ ಮಂಡಳಿಯು ತಕ್ಷಣ ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ವರದಿ ನೀಡಬೇಕು. ಸಮೀಕ್ಷೆಯು ನಿಧಾನಗತಿಯಲ್ಲಿ ಸಾಗಿದರೆ ರೈತನ ತೋಟದಲ್ಲಿ ಈಗಾಗಲೇ ಉದುರಿರುವ ಕಾಫಿ ಬೀಜಗಳ ಮಾಹಿತಿ ಅಷ್ಟಾಗಿ ಅಧಿಕಾರಿಗಳಿಗೆ ಲಭ್ಯವಾಗುವುದಿಲ್ಲ. ಈ ನಿಟ್ಟಿನಲ್ಲಿ ತಕ್ಷಣವೇ ಸಮೀಕ್ಷೆ ಕಾರ್ಯ ಕೈಗೊಳ್ಳಬೇಕು ಎಂದರು. ಸಮೀಕ್ಷೆಗೆ ತೆರಳುವ ಸಂದರ್ಭ ಎಲ್ಲ ಪ್ರದೇಶಗಳನ್ನು ಒಂದೇ ರೀತಿಯಲ್ಲಿ ಪರಿಗಣಿಸದಿರಿ. ಕೇಂದ್ರ ಹಾಗೂ ರಾಜ್ಯದ ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ಯೋಜನೆ ಅನ್ವಯ ಪರಿಹಾರ ಕ್ರಮಗಳನ್ನು ತಕ್ಷಣವೇ ಕೈಗೊಳ್ಳಬೇಕು. ಈಗಾಗಲೇ ದಕ್ಷಿಣ ಕೊಡಗಿನ ಬೀರುಗ, ಶ್ರೀಮಂಗಲ, ಹುದಿಕೇರಿ, ಬಿರುನಾಣಿ ಭಾಗದಲ್ಲಿ ನಿರೀಕ್ಷೆಗೂ ಮೀರಿ ಮಳೆಯಾಗಿದೆ. ಬಾಳೆಲೆ, ಮಾಯಾಮುಡಿ, ಕೋಣನಕಟ್ಟೆ ಇತರ ಪ್ರದೇಶಗಳಲ್ಲಿ ಮಳೆ ಕಡಿಮೆಯಾಗಿದ್ದರೂ ಕಾಫಿ ಉದುರುವಿಕೆ ಹೆಚ್ಚಾಗಿದೆ. ಆದ್ದರಿಂದ ಸಮೀಕ್ಷೆಗೆ ತೆರಳುವ ಅಧಿಕಾರಿಗಳು ನ್ಯಾಯಬದ್ಧವಾಗಿ ಸಮೀಕ್ಷೆ ನಡೆಸಬೇಕು. ಸರ್ಕಾರಕ್ಕೆ ನೀಡುವ ವರದಿಯ ಪ್ರತಿಯನ್ನು ರೈತ ಸಂಘದ ಪದಾಧಿಕಾರಿಗಳಿಗೂ ನೀಡುವಂತಾಗಬೇಕು ಎಂದು ಮಳೆಯಿಂದಾದ ಸಮಸ್ಯೆಯ ಬಗ್ಗೆ ಅಧಿಕಾರಿಗಳ ಗಮನ ಸೆಳೆದರು.
ಟ್ಯೂಸ್ಡೇ ನಮ್ದೊಂದು ಮೀಟಿಂಗ್ ಆಗಲೇಬೇಕು. ಅದರ ಜೊತೆಯಲ್ಲಿ ನೀವು DC ಅವ್ರಿಗೂ ಒಂದು ಡೈರೆಕ್ಷನ್ ಕೊಡಬೇಕು. ಮತ್ತೆ ನಮ್ಮ ಒಂದು ಏನು ಮೆಮೊರಾಂಡಮ್ ಇದೆ, ಅದರಲ್ಲಿ CEOಗೆ ಸಮೇತ ಒಂದು ಪತ್ರವನ್ನ ನಿಮ್ಮ ಮುಖಾಂತರ ಕಳಿಸ್ಬೇಕು. ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ, ರೆವಿನ್ಯೂ ಇಲಾಖೆ ಇವರೆಲ್ಲ ಸೇರಿ ಜಾಯಿಂಟ್ ಆಗಿ ಒಂದು ಸರ್ವೆ ಆಗಲೇಬೇಕು, ಕ್ರಾಪ್ ಲಾಸ್ನ ಅಸೆಸ್ ಮಾಡಲಿಕ್ಕೆ. ಕೂಡಲೇ ಏನು ಇದು ಸೀರಿಯಸ್.
ವಿರಾಜಪೇಟೆ ಹಾಗೂ ಪೊನ್ನಂಪೇಟೆ ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿದ್ದ ರೈತ ಸಂಘದ ಪದಾಧಿಕಾರಿಗಳಾದ ಕಿರುಗೂರಿನ ಆಲೆಮಾಡ ಮಂಜುನಾಥ್, ಮಾಯಾಮುಡಿಯ ಪುಚ್ಚಿಮಾಡ ರಾಯ್ ಮಾದಪ್ಪ, ಕೋಣನಕಟ್ಟೆಯ ಪುಚ್ಚಿಮಾಡ ಸುಭಾಷ್, ನಲ್ಲೂರಿನ ಚೆಟ್ರುಮಾಡ ಸುಜಯ್ ಬೋಪಯ್ಯ, ಶ್ರೀಮಂಗಲದ ಅಜ್ಜಮಾಡ ಚೆಂಗಪ್ಪ, ಪುಚ್ಚಿಮಾಡ ಲಾಲಾ ಪೂಣಚ್ಚ, ನಿಟ್ಟೂರಿನ ತೀತಮಾಡ ರಾಜ, ಸಿದ್ದಾಪುರದ ವಜ್ರು ಬೋಪಣ್ಣ, ಬೇಟೋಳಿಯ ಶೈಲೇಶ್ ಸೇರಿದಂತೆ ಇನ್ನಿತರ ಪ್ರಮುಖರು ತಮ್ಮ ತೋಟದಲ್ಲಿ ಮಳೆಯಿಂದಾದ ನಷ್ಟದ ಬಗ್ಗೆ ಬೆಳಕು ಚೆಲ್ಲಿದರು.
ಮಳೆ ಅಂದರೆ ಭಾಳ ಮಳೆ ಆಗ್ತಾ ಉಂಟು, ಮತ್ತು ಕಾಫಿಗಳು ಭಾಳ ಉದುರಿದೆ, ಅಡಿಕೆಯನ್ನು ಏನು ಇಲ್ಲ, ಮೆಣಸಂತೂ ಹೇಳೋದೇ ಬೇಡ, ಎಲ್ಲ ಬ್ಲ್ಯಾಕ್ ಡಾಟ್ಸ್ ಬಂದ್ಬಿಟ್ಟು ಎಲ್ಲ ತುಂಬ ತುಂಬ ಕೆಳಗೆ ಬಿದ್ದಿದೆ. ನೀವು ದಯವಿಟ್ಟು ಬಂದು ಅದನ್ನು ಪರಿಶೀಲನೆ ಮಾಡಿ ರೈತರಿಗೆ ತಕ್ಕಂಥ ಸೂಕ್ತ ಕ್ರಮ ತಗೊಂಡು ನೀವು ಅದು ಪರಿಹಾರ ಕೊಡಿಸ್ಬೇಕು ಅಂತ ನಾವು ಕೇಳ್ಕೊತೀವಿ.
ಗಾಳಿ ಬಂದ್ಬಿಟ್ಟು ಬಿದ್ದುಬಿಟ್ಟು ದೊಡ್ಡ ಮರ ಬಿದ್ದುಬಿಟ್ಟು ಸುಮಾರು 5-6 ಅಡಿಕೆ ಮರ ಉಡಿ ಉಡಿ, ಕಾಫಿ ಗಿಡ ಅಂತೂ ಇಲ್ಲ. ಆನೆಗಳು 3-4 ಆನೆ ಉಂಟು, ಡೈಲಿ ಬರ್ತಾ ಉಂಟು. ಸುಮಾರು ಅಡಿಕೆ ಮರನೇ ಎದ್ದಾಕುಂಟು. ಫಾರೆಸ್ಟ್ ಆಫೀಸಿಗೆ ಕಂಪ್ಲೇಂಟ್ ಕೊಡ್ತಾರೆ, ಅವರು ಯಾವಾಗಾದ್ರೂ ಬರ್ತಾರೆ. 10 ಅಪ್ಲಿಕೇಶನ್ ಕೊಟ್ಟರೆ ಒಂದು ಏನೋ ಸ್ಯಾಂಕ್ಷನ್ ಆಗ್ತದೆ. ಇಲ್ಲಾಂದ್ರೆ ನೋಡಿ ಉಂಟು ಬಂದ್ಬಿಟ್ಟು ಕಾಫಿ ತೋಟ ಹೆಂಗೆ ಉಂಟು, ಅಡಿಕೆ ಮರ ಎಲ್ಲ ಬಿದ್ದುಬಿಟ್ಟು ಉಡಿ ಉಡಿ ಏನಿಲ್ಲ. ಇರುವುದೇ 1 ಎಕರೆ 2 ಎಕರೆ ನಮ್ಮಲ್ಲೆಲ್ಲ. ಆ ಥರ ಇರುವಾಗ ಈ ಥರ ಡ್ರಾಪಿಂಗ್ಸ್, ಮಳೆಗೆ ಗಾಳಿ ಮಳೆಗೆ ಮರ ಬಿದ್ದುಬಿಟ್ಟು ಅದು ಇಲ್ಲ, ಅಡಿಕೆನೂ ಇಲ್ಲ, ಎಲ್ಲ ಡ್ರಾಪಿಂಗ್ಸ್ ಆಗ್ಬಿಟ್ಟು ಭಾರಿ ಕಷ್ಟ ಆಯ್ತು.
ಹೊಸದಾಗಿ ಅದು ಹಳೇದು ಸ್ವಲ್ಪ ದಿನ ನಿಲ್ಲಿಸಿದ್ವಿ ನಾವು, ಅದನ್ನು ಹೊಸದು ಮಾಡಿ ಈಗ 400 ರೂಪಾಯಿಗೆ ಒಂಥರ ನಾವು ಕೊಡ್ತಾ ಇದ್ದೀವಿ. ಅದು ಕಾಫಿ ಬೈಬಲ್ ಇದ್ದಂಗೆ. ಅದರಲ್ಲಿ ತಾವು ಕೇಳಿದ್ರಲ್ಲ ಯಾವ ವೆರೈಟಿ, ಅಲ್ಲಿ ಶೂಟು, ಅದರದ್ದು ಗುಣಲಕ್ಷಣಗಳೇನು. ಯಾಕೆ ನನಗೆ ಕಾಲಾವಕಾಶ ತುಂಬ ಕಡಿಮೆ, ನಾನು ವೆರೈಟಿ ಬಗ್ಗೆ ತುಂಬ ಮಾತಾಡಲಿಲ್ಲ. ಸೊ ತಮಗೆಲ್ಲ ಒಂದು ಬೈಬಲ್ ಥರ ಬುಕ್ಕೇ ಇದೆ. ಸೊ ಆ ಬುಕ್ ನಮ್ಮಲ್ಲಿ ಸಿಗುತ್ತೆ, ತಾವು ಯಾರು ಬೇಕಾದ್ರೂ ಅದು ತಗೋಬೇಕಂತ ನಾನು.
ಶೈಲೇಶ್ ಸರ್ ಹೇಳಿದ ಪ್ರಕಾರ ಒಂದು ಅದಕ್ಕೊಂದು ಹೇಳ್ತೀನಿ. ನನಗೆ ಕಲ್ಸಲ ಏನು ಮಾಡಿದ್ರು ಅಂತಂದರೆ, ಅಮ್ಮತ್ತಿಯಲ್ಲಿ ಆನೆ ಬಂದಿತ್ತು. ಒಂದು ಗ್ರೂಪ್ ಮಾಡಿದ್ದಾರೆ, ಕಾಫಿ ಬೋರ್ಡ್ ಒಂದು ಗ್ರೂಪ್ ಮಾಡಿದ್ದಾರೆ. ಆನೆ ಬಂದು ನಾನು ಗ್ರೂಪಲ್ಲಿ ಹಾಕಿದೆ. ಪ್ರವೀಣ್ ಅವರು ಹೇಳಿದ್ರು ಒಂದು ಹಾಕಿ ಅಂತೇಳಿ ಗ್ರೂಪಲ್ಲಿ ಹಾಕಿದೆ. ಗ್ರೂಪಲ್ಲಿ ಹಾಕಿ ವಿದಿನ್ ಸೆಕೆಂಡಲ್ಲಿ ಡಿಲೀಟ್ ಮಾಡಿದ್ದಾರೆ. ನನಗೂ ಮೇಡಮ್ ಚರ್ಚೆ ಆಯಿತು, ಯಾಕೆ ತೆಗೆದಿದ್ದೀರಾ? ಅವ್ರು ಏನಂದ್ರೆ ಇಂಥದ್ದೆಲ್ಲ ಹಾಕಬೇಡಿ, ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ, ನಿಮ್ಮ ಪ್ಲಾಂಟೇಶನ್ ಬಗ್ಗೆ ಹಾಕಿ, ಕಾಫಿ ಬಗ್ಗೆ ಹಾಕಿ. ಆಗ ಆನೆ ತೋಟಕ್ಕೆ ಬಂದಿದ್ದು ಪ್ರಾಬ್ಲಮ್ ಅಲ್ವಾ? ಹಾಗೆ ಅವರು ಅಂದರೆ ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಏನು ಡೀಟೇಲ್ಸ್ ಹೇಳಿಲ್ಲ. ಬಟ್ ನಾನು ಅದನ್ನ ಟ್ವೀಟ್ ಮಾಡಿದೆ, ಗ್ರೂಪಿಂದ ತೆಗೆದೆ. ಬಟ್ ಅದು ತಪ್ಪಾ ಅಂತ ಹೇಳಿ.
ಯಾರು ಅದನ್ನು ರಿಮೂವ್ ಮಾಡಿದ್ದು?
ಮಳೆಯ ಜೊತೆಯಲ್ಲಿ ತಾವುಗಳು ರೈತರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಬೇಕು. ನಮಗೆ ಮಳೆಯಿಂದ ಆಗುವ ಲಾಸ್ಗಿಂತ ಜಾಸ್ತಿ ಲಾಸು ಕಾಡು ಪ್ರಾಣಿಯಿಂದ. ನೀವು ಯಾವ ಲೆಕ್ಕದಿಂದ ಪ್ರಸ್ತಾವನೆ ಕಳಿಸಿಲ್ಲ ಅಂತ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಇರುವಂಥ ಕಾಫಿ ಎಸ್ಟೇಟಲ್ಲಿ ಎಲ್ಲ ಇವಾಗ ಆನೆಗಳು ಬಹಳ ಗಲಾಟೆ ಇದೆ. ಕ್ರಾಪ್ ಲಾಸ್ ಅದರಿಂದ ಜಾಸ್ತಿ ಆಗ್ತಾ ಉಂಟು. ಈ ಮಳೆಯಲ್ಲಿ ಆಗೋದು that is seasonal dropping. ಇದು ಈ ಕಾಡು ಪ್ರಾಣಿಗಳಿಂದ ಇದು ಥ್ರೂಔಟ್ ಇಯರ್ ಆಗುತ್ತೆ. ಅದರ ಬಗ್ಗೆ ತಮ್ಮ ನಿಲುವು ಏನು ಅಂತ ನಮ್ಗೆ ಹೇಳಬೇಕು. ಅರಣ್ಯ ಇಲಾಖೆಗೆ ನೀವು ಇದರ ಬಗ್ಗೆ ಪ್ರಸ್ತಾವನೆ ಕಳಿಸಿದ್ದೀರಾ? To protect the coffee plant ಅಂತ ಹೇಳುವಂತ ಒಂದು ಮಾತು ನಿಮ್ಮನ್ನು ಕೇಳ್ತಾ ಇದ್ದೇನೆ. ಏನಾದ್ರು ಕಳಿಸಿದ್ದೀರಾ ನೀವು ಅವರಿಗೆ? ಅವ್ರಿಗೆ ಹೇಳ್ತಾ ಇದ್ದೀರಾ? ಯಾಕೆ ಅಂತ ಹೇಳಿದ್ರೆ ಇವತ್ತು ಸಮೇತ ಪೊನ್ನಂಪೇಟೆ ಬಾಳಲೆ.
LO ಇರ್ಬೋದು ಅಥವಾ ನಿಮ್ಮ ಸೀನಿಯರ್ ಆಫೀಸರ್ಸ್ ಇರ್ಬೋದು ಅಥವಾ ನೀವೇ ಇರ್ಬೋದು. ಬಂದಾಗ ಅವ್ರು ಯಾರೋ ಹೇಳಿದ್ರು, ಇವಾಗ ನಮ್ಮ ಸೈಡ್ ಇವ್ರು ಹೇಳಿದರು, ಒಂದು ಜಾಗದಲ್ಲಿ ನಿಂತ್ಕೊಂಡು ಫೋಟೋ ಹೊಡೆದು ಆಮೇಲಿಂದ ಹೋಗ್ತಾರೆ.
ವಿಲೇಜ್ಗೆ ಬಂದರೆ ಒಂದೇ ಒಂದು ಸ್ಥಳ ಅಥವಾ ಎರಡು ಸ್ಥಳಕ್ಕೆ ಹೋಗ್ತಾರೆ, ಅಲ್ಲಿಂದ ಅವರನ್ನು ಕಾಣಲಿಕ್ಕೆ ಸಿಗೋದು. ನಾವು ಫೋನ್ ಮಾಡಿ ಕರೆದ್ರೂ ಸಹ ಬರೋದಿಲ್ಲ. ಕಳೆದ ವರ್ಷ ನಾನು ಬೈ ಫೋರ್ಸ್ ಅವ್ರನ್ನ ಕರ್ಕೊಂಡೋಗಿ ತೋರಿಸಿದೆ, ನೀವು ಅದಕ್ಕೆ ಆ ಸ್ಪ್ರೇ ಮಾಡಬೇಕು, ಈ ಸ್ಪ್ರೇ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಹೇಳಿದ್ರಲ್ಲ, ಬೇರೆಯವ್ರನ್ನ ಕಾಣಲಿಲ್ಲ. ಮತ್ತು ಅಫಿಷಿಯಲ್ಸ್ ಬಗ್ಗೆ ನಾನು ಒಂದೆರಡು ಮಾತಾಡಬೇಕಾಗ್ತದೆ. ಯಾವಾಗ ಇವತ್ತಲ್ಲ, ನಾವು ಕಚೇರಿಗೆ ಬಂದಂತಹ ಸಂದರ್ಭದಲ್ಲಿ ಕೆಲವರು ರೈತರನ್ನು ಎಷ್ಟು ಕನಿಷ್ಠ ರೀತಿಯಲ್ಲಿ ನೋಡ್ತಾರೆ ಅಂತ ಹೇಳಿದ್ರೆ ಆವಾಗ ಅಷ್ಟು ಸಿಟ್ಟು ಬರ್ತದೆ. ಅಫಿಷಿಯಲ್ಸ್ ಮೇಲೆ ಏನಾದರೂ ರೈತರು ಕೈ ಮಾಡಿದರೆ ನೀವು ಕೇಸ್ ಫೈಲ್ ಮಾಡ್ತೀರಿ. ಇದು ಆಗಬಾರ್ದು. ನೀವಿರೋದು ರೈತರು ಏನು ಕಾಫಿ ಬೆಳೆಯನ್ನು ಬೆಳೀತಾ ಇದ್ದಾರೆ, ಅವರಿಗೆ ಯಾವ ಯಾವ ರೀತಿಯಲ್ಲಿ ನೀವು ಸಹಾಯ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ ಅಷ್ಟರ ಮಟ್ಟಿಗೆ ನೀವು ಸಹಾಯ ಮಾಡಬೇಕೇ ವಿನಃ ನೀವು ಚೇರಲ್ಲಿ ಕೂತ್ಕೊಂಡು ನೀವು ಅಫಿಷಿಯಲ್ ಎಷ್ಟು ವರ್ಷ, 60 ವರ್ಷ ಅಷ್ಟೇ, ನಾನೊಬ್ಬ ಅಫಿಷಿಯಲ್, ರಿಟೈರ್ಡ್ ಅಫಿಷಿಯಲ್ ನಾನು, ಆವಾಗ ಮಾತ್ರ ನಿಮ್ಮದು ದಿಮಾಕ್ ನಡೀತದೆ ಅಷ್ಟೇ. ಅಲ್ಲಿಂದ ಹೊರಗೆ ಬಂದರೆ ನಿಮ್ಮ ಯಾವ ದಿಮಾಕುಗಳು ನಡೆಯೋದಿಲ್ಲ. ನೀವು ಕಾಮನ್ ಮ್ಯಾನ್ ಆಗ್ತೀರಿ, ನೀವು ರೈತರಾಗ್ತೀರಿ. ಅದನ್ನು ತಿಳ್ಕೊಂಡು ತಾವು ಕೆಲಸ ಮಾಡಲಿಕ್ಕೆ ನೀವು ಡೈರೆಕ್ಷನ್ಸ್ ಕೊಡಬೇಕಂತ ಹೇಳಿ ನಾನು ಸರ್ವ ರೈತರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. LO ಇರ್ಬೋದು ಅಥವಾ ನಿಮ್ಮ ಸೀನಿಯರ್ ಆಫೀಸರ್ಸ್ ಇರ್ಬೋದು ಅಥವಾ ನೀವೇ ಇರ್ಬೋದು, ಬಂದಾಗ ಅವ್ರು ಯಾರೋ ಹೇಳಿದ್ರು, ಇವಾಗ ನಮ್ಮ ಸೈಡ್ ಇವರು ಹೇಳಿದರು, ಒಂದು ಜಾಗದಲ್ಲಿ ನಿಂತ್ಕೊಂಡು ಫೋಟೋ ಹೊಡೆದು ಆಮೇಲಿಂದ ಹೋಗ್ತಾರೆ. ವಿಲೇಜ್ಗೆ ಬಂದರೆ ಒಂದೇ ಒಂದು ಸ್ಥಳ ಅಥವಾ ಎರಡು ಸ್ಥಳಕ್ಕೆ ಹೋಗ್ತಾರೆ, ಅಲ್ಲಿಂದ ಅವರನ್ನು ಕಾಣಲಿಕ್ಕೆ ಸಿಗೋದು. ನಾವು ಫೋನ್ ಮಾಡಿ ಕರೆದ್ರೂ ಸಹ ಬರೋದಿಲ್ಲ. ಕಳೆದ ವರ್ಷ ನಾನು ಬೈ ಫೋರ್ಸ್ ಅವ್ರನ್ನ ಕರ್ಕೊಂಡೋಗಿ ತೋರಿಸಿದೆ, ನೀವು ಅದಕ್ಕೆ ಆ ಸ್ಪ್ರೇ ಮಾಡಬೇಕು, ಈ ಸ್ಪ್ರೇ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಹೇಳಿದ್ರಲ್ಲ, ಬೇರೆಯವ್ರನ್ನ ಕಾಣಲಿಲ್ಲ. ಮತ್ತು ಅಫಿಷಿಯಲ್ಸ್ ಬಗ್ಗೆ ನಾನು ಒಂದೆರಡು ಮಾತಾಡಬೇಕಾಗ್ತದೆ. ಯಾವಾಗ ಇವತ್ತಲ್ಲ, ನಾವು ಕಚೇರಿಗೆ ಬಂದಂತಹ ಸಂದರ್ಭದಲ್ಲಿ ಕೆಲವರು ರೈತರನ್ನು ಎಷ್ಟು ಕನಿಷ್ಠ ರೀತಿಯಲ್ಲಿ ನೋಡ್ತಾರೆ ಅಂತ ಹೇಳಿದ್ರೆ ಆವಾಗ ಅಷ್ಟು ಸಿಟ್ಟು ಬರ್ತದೆ. ಅಫಿಷಿಯಲ್ಸ್ ಮೇಲೆ ಏನಾದರೂ ರೈತರು ಕೈ ಮಾಡಿದರೆ ನೀವು ಕೇಸ್ ಫೈಲ್ ಮಾಡ್ತೀರಿ. ಇದು ಆಗಬಾರ್ದು. ನೀವಿರೋದು ರೈತರು ಏನು ಕಾಫಿ ಬೆಳೆಯನ್ನು ಬೆಳೀತಾ ಇದ್ದಾರೆ, ಅವರಿಗೆ ಯಾವ ಯಾವ ರೀತಿಯಲ್ಲಿ ನೀವು ಸಹಾಯ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ ಅಷ್ಟರ ಮಟ್ಟಿಗೆ ನೀವು ಸಹಾಯ ಮಾಡಬೇಕೇ ವಿನಃ ನೀವು ಚೇರಲ್ಲಿ ಕೂತ್ಕೊಂಡು ನೀವು ಅಫಿಷಿಯಲ್ ಎಷ್ಟು ವರ್ಷ, 60 ವರ್ಷ ಅಷ್ಟೇ, ನಾನೊಬ್ಬ ಅಫಿಷಿಯಲ್, ರಿಟೈರ್ಡ್ ಅಫಿಷಿಯಲ್ ನಾನು, ಆವಾಗ ಮಾತ್ರ ನಿಮ್ಮದು ದಿಮಾಕ್ ನಡೀತದೆ ಅಷ್ಟೇ. ಅಲ್ಲಿಂದ ಹೊರಗೆ ಬಂದರೆ ನಿಮ್ಮ ಯಾವ ದಿಮಾಕುಗಳು ನಡೆಯೋದಿಲ್ಲ. ನೀವು ಕಾಮನ್ ಮ್ಯಾನ್ ಆಗ್ತೀರಿ, ನೀವು ರೈತರಾಗ್ತೀರಿ. ಅದನ್ನು ತಿಳ್ಕೊಂಡು ತಾವು ಕೆಲಸ ಮಾಡಲಿಕ್ಕೆ ನೀವು ಡೈರೆಕ್ಷನ್ಸ್ ಕೊಡಬೇಕಂತ ಹೇಳಿ ನಾನು ಸರ್ವ ರೈತರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಈ ಥರ ಸಭೆ ಮಾಡಿದ್ದು ನಾವು ಕ್ರಾಪ್ ಲಾಸ್ ಅಂತ ನಮ್ಮ ಅಧ್ಯಕ್ಷರ ಲೆವೆಲಲ್ಲಿ ನೀವೇ ಸಭೆ ನಡೆಸಿದ್ರ, ಎಲ್ಲ ಮಾಡಿದ್ರಿ. ಆದರೆ ನೀವು ರಿಪೋರ್ಟ್ ಕೆಲವು ಎಲ್ಲ ಕಡೆ ಸರ್ವೆನೂ ಮಾಡಿದ್ದೀರಾ. ಕೊನೆಗೆ ನೀವು ರಿಪೋರ್ಟ್ ಕಳಿಸ್ಬೇಕಾದ್ರೆ 12% ಲಾಸ್ ಅಂತ ಕಳಿಸಿದ್ದೀರಾ. ಇವಾಗ ತಮ್ಮಲ್ಲಿ ಒಂದು ರಿಕ್ವೆಸ್ಟ್, ಕಳೆದ ಸತಿ ಎಲ್ಲ ಕಾಫಿ ಪ್ಲ್ಯಾಂಟರ್ಸ್ಗಳು ಪರಿಹಾರದಿಂದ ವಂಚಿತರಾಗಿದ್ದಾರೆ, ನಿಜ ಅಲ್ವಾ ಮೇಡಮ್? ನೀವು 12%. ಈ ಸತಿ ನೀವು ಏನು ಮಾಡಬೇಕು ಅಂದರೆ, ನೀವು ಏನು ಮಾಡ್ತೀರ ಅಂದರೆ ಸರ್ಕಾರದ NDRF norms ಪ್ರಕಾರ ಬಂದು ಈ ಸತಿನೂ ನೀವು ಅವರು ಏನು ಕೊಡ್ತಾರೆ ಅದೇ ಲೆಕ್ಕದಲ್ಲಿ ನೀವು ಸರ್ವೆ ಮಾಡ್ತೀರಾ. ಅದೇ ಲೆಕ್ಕದಲ್ಲಿ ಈ ಸತಿ ಅವರು 100 ಇಂಚು ಕೊಟ್ಟರು 100 ಇಂಚು ಲೆಕ್ಕದಲ್ಲಿ ಮಾಡ್ತೀರಾ. ಸರ್ವೆ ಮಾಡಿ ನೀವು ಅವ್ರ ಲೆಕ್ಕದಲ್ಲಿ ರಿಪೋರ್ಟ್ ಮಾಡಿ ಕೊಡ್ತೀರಾ. ಇಷ್ಟು ಇಂಚು ಮಳೆ ಆಧಾರಿತ ಅಂತ ಅವ್ರು ಕೊಟ್ಟರು, ಕಳೆದ ಸತಿ ಮಳೆ ಆಧಾರಿತ ಅಂತ ಕೊಟ್ಟಿದ್ರು, 100 ಇಂಚಸ್ ಕೊಟ್ಟಿದ್ರು. ಅವೈಜ್ಞಾನಿಕ ವಿಷಯ ಅದು.
ನೀವು ಕಳ್ಸತ್ತೆ 12.5% ನೀವು ಸರ್ಕಾರಕ್ಕೆ ಕಳಿಸಿರೋ ರಿಪೋರ್ಟಲ್ಲಿ 12%. ಅದನ್ನು ದಯವಿಟ್ಟು ಈ ಸತಿ ಆ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದು ಏನಂತ ಹೇಳ್ತೀನಿ ಅಂದರೆ, ಕಾಫಿದು ಈಗಿನ ರೇಟು, ವೇಜಸ್ ರೇಟು ಎಲ್ಲ ತಮಗೆ ತಿಳಿದಿದೆ. ಎಕ್ಸ್ಟಿಮೇಷನ್ ಮಾಡಬೇಕಾದ್ರೆ ಈಗ ಒಂದು ಮೂಟೆಗೆ ಮಿನಿಮಮ್ 10,000 ರೂಪಾಯಿ ಇದೆ. ನೀವು ಎಕ್ಸ್ಟಿಮೇಷನ್ ಕಳಿಸ್ಬೇಕಾದ್ರೆ, ಈ ಸತಿ ಲಾಸ್ ಎಕ್ಸ್ಟಿಮೇಷನ್ ಕಳಿಸ್ಬೇಕಾದ್ರೆ ದಯವಿಟ್ಟು ಗಮನ ಹರಿಸಿ. ಸರ್ಕಾರಕ್ಕೆ ಕಳಿಸ್ಬೇಕಾದ್ರೆ ಕಳೆದ ವರ್ಷದ ರೇಟಲ್ಲಿ ಇಲ್ಲ. ಈ ಸತಿ ಕಾಫಿ ಲಾಸ್ ಅಂತ ಹೇಳಿದ್ರೆ ಅದು ಇನ್ನೊಂದು ವರ್ಷ ಅಲ್ಲಿ ಇರುತ್ತೆ. 10,000ದ ಮೇಲೆ ಈಗ ಒಂದು ಮೂಟೆಗೆ 10,000 ರೂಪಾಯಿ ಇದೆ. ಒಬ್ಬ ರೈತನಿಗೆ ನಷ್ಟ ಅಂತ ಹೇಳಿದ್ರೆ ನಿಮಗೆ ಕೊಡೋ ಪರಿಹಾರ ಯಾವುದೇ 5 ಮೂಟೆ ಕಾಫಿ ಕೊಟ್ಟಂಗಾಗುತ್ತೆ 50,000 ಕೊಟ್ಟರೆ. ಈಗಿನ ಫ್ರಮ್ 2018 ಪ್ರತಿ ವರ್ಷವೂ 55,000ದಂಗೆ ರೈತರಿಗೆ ಸ್ವಲ್ಪ ಸ್ವಲ್ಪ ಪರಿಹಾರ ಸಿಕ್ಕಿದೆ. ಕಳೆದ ವರ್ಷ it is the first time ನಮಗೆ ಪರಿಹಾರ ಇಲ್ಲದೆ ಕೊಡಗಿನ ರೈತರು ಯಾವ ಪರಿಹಾರವೂ ಇಲ್ಲ, ಗದ್ದೆಗೂ ಇಲ್ಲ, ಇಲ್ಲಿಗೂ ಬರಲಿಲ್ಲ, ಅಲ್ಪ ಸ್ವಲ್ಪ. ಅದರಲ್ಲಿ ಕಳೆದ ವರ್ಷನೇ ಅನ್ಯಾಯಕ್ಕೊಳಗಾಗಿರೋದು ಈಗ ಬಂದ ಸರ್ಕಾರದ ಈಗ ಬಂದ ನಿಯಮದಿಂದ ಎಲ್ಲರೂ ಅನ್ಯಾಯಕ್ಕೊಳಗಾಗಿದೆ. ಸರ್ವೆ ಮಾಡ್ತಾರೆ, ನಿಮ್ಮಲ್ಲಿ ಸ್ಟಾಫ್ಸ್ ಕೊರತೆ ಇದೆ, ನೀವು ಹೇಳ್ದಂಗೆ ಎಲ್ಲ ಗ್ರಾಮಗಳಿಗೆ ತಲುಪಲ್ಲ. ಫಾರ್ ಎಕ್ಸಾಂಪಲ್ ಕಿರುಗೂರಿಗೆ ಬಂದರೆ ಒಂದು 4 ಕಡೆ ಮಾಡಿದ್ರೆ ಮಿನಿಮಮ್ ಆ ಗ್ರಾಮಕ್ಕೆ ನೀವು ಘೋಷಣೆ ಮಾಡಬೇಕು. ಕಳ್ಸತಿಯೂ ಬಂದಿದ್ದೀರಾ, ಇಬ್ಬರನ್ನ ಕನ್ಸಿಡರ್ ಮಾಡಿದ್ದೀರಾ, 2 ಕಡೆ ಬಂದು ನೋಡಿದ್ದೀರಾ, ನೋಡ್ಬಿಟ್ಟು ಅವಾಗ ನಿಮ್ಮ ಪಾಡಿಗೆ ನೀವು ಹೋಗಿದ್ದೀರಾ. ರಿಪೋರ್ಟಲ್ಲಿ ಭಾಳ ಅನ್ಯಾಯ ಆಗಿದೆ. ಈಗ ನಾವು ಸಭೆ ಮಾಡಿ ಹೋಗ್ಬಿಡ್ತೀವಿ, ಇಲ್ಲಿ ನೀವು ನಿಮ್ಮಲ್ಲಿ ನಡೆಯೋ ಟ್ರಾನ್ಸಾಕ್ಷನ್ನು ನಮಗೆ ಯಾರಿಗೂ ತಿಳುವಳಿಕೆ. ನಾಳೆಯಿಂದ ನೀವು ಏನು ಸರ್ವೆ ಮಾಡ್ತೀರಾ ಪ್ರತಿಯೊಂದು ನಮ್ಮ ರೈತ ಸಂಘದ ಅಧ್ಯಕ್ಷರ ಲೆವೆಲ್ಗೆ ಪ್ರತಿ ವೀಕದ್ದು ರಿಪೋರ್ಟ್ಸನ್ನು ದಯವಿಟ್ಟು ಕೊಡುವಂಥ ವ್ಯವಸ್ಥೆ ಮಾಡಿ. ಈ ರೀತಿಯಾಗಿದೆ, ಈ ಭಾಗದಲ್ಲಿ ಈ ಹೋಬಳಿಗಳಲ್ಲಿ ಇಷ್ಟು ನಷ್ಟ ಆಗಿದೆ, ಇದರಿಂದ ನಾವು ಪ್ರಸ್ತಾವನೆ ಕಳಿಸೋ ಮೊದಲು ಒಂದು ರಿಪೋರ್ಟನ್ನು ನಮಗೆ ತಿಳಿಸ್ಬೇಕು ಅಂತ ನಿಮ್ಮನ್ನು ಕೇಳಬೇಕು.
ನೀವು ಇವತ್ತು ಬಂದು ನೋಡಿದ್ರೆ ನಮ್ಮಲ್ಲೆಲ್ಲ ಏರಿಯಾದಲ್ಲಿ ಎಲ್ಲೂ ಇವತ್ತು ಲೇಬರ್ಗಳಿಗೆ ರಜೆ. ಈ ಮಳೆ ಹಿಂಗೆ ಸುರಿತಾ ಉಂಟು, ಇಲ್ಲಿ ಓಪನ್ ಇದೆ, ಕಂಟಿನ್ಯೂಸ್ ಅಲ್ಲಿ ಸುರಿತಾನೆ ಉಂಟು. ಇವಾಗ ನೀವು ಯಾರಿಗೆ ಬೇಕಾದ್ರೂ ಫೋನ್ ಮಾಡಿ ನೋಡಿ, ಮಳೆ ಸುರಿತಾನೆ ಉಂಟು. ಇವತ್ತು ಬೆಳಿಗ್ಗೆಯಿಂದ 3-4 ಇಂಚ್ ಮಳೆ ಆಗಿದೆ. ಫುಲ್ ಡ್ರಾಪಿಂಗ್ಸ್ ಅಂದರೆ ನೀವು ಬೆಳಿಗ್ಗೆ ಇವತ್ತು ಉದುರಿದ ಕಾಫಿ ನಾಳೆ ನೋಡಿದ್ರೆ ಬ್ಲ್ಯಾಕ್ ಬಂದಿರ್ತದೆ. You can't even wait 3-4 days, ಅದಷ್ಟು ಬೇಗ ಇದಾಗ್ತದೆ. ಅದರಿಂದ ನಾನು ಹೇಳೋದಂದ್ರೆ ನೀವು ಆಗೋಷ್ಟು ಬೇಗ ಎಲ್ಲ ಜಾಗದಲ್ಲಿ ತೋಟಕ್ಕೆ ಏನೇನು ಏರಿಯಾ ವೈಸ್ ನೋಡಿ. ಮೊನ್ನೆ ಬಂದಿದ್ರು, ನೀವು ಆಲ್ರೆಡಿ ಇಮಿಡಿಯೇಟ್ ರೆಸ್ಪಾಂಡ್ ಮಾಡಿ ಕಳಿಸಿದ್ದೀರಾ. ಒಂದು 7-8 ಜಾಗ ಸ್ಪಾಟ್ ಇನ್ಸ್ಪೆಕ್ಷನ್ ಆಗಿದೆ. ಈಗ ನಮ್ಮಲ್ಲೆಲ್ಲ ಮೌಂಟೇನ್ಸ್ ಭಾಗದಲ್ಲಿ ಬಿರ್ನಾಣಿಯಿಂದ ಹಿಡಿದು ಕುಟ್ಟದವರೆಗೆ ಯಾರ ತೋಟದಲ್ಲಿ ಮಿನಿಮಮ್ ನನ್ನ ಲೆಕ್ಕದಲ್ಲಿ 50% ಮೇಲೆ ಉದುರಾಗಿದೆ. ಈಗ ನಾಳೆನೇ ಬಂದರೆ ನಾನು ತೋರಿಸ್ಕೊಡ್ತೀನಿ ಯಾರ ತೋಟದಲ್ಲಿ ಅಂದರೆ ಎಲ್ಲರ ತೋಟದಲ್ಲಿ ಅವರ ಇಂಥವ್ರದ್ದು. ಆದರೆ ಯಾರು ಇರಿಗೇಟ್ ಮಾಡಿಲ್ಲ ಅವ್ರ ತೋಟದಲ್ಲಿ ಈ ಗ್ರೀನ್ ಸಣ್ಣದಿದೆ, ಅದೊಂದು ಡ್ರಾಪ್ ಕಡಿಮೆ ಆಗಿದೆ. ಇರಿಗೇಟ್ ಮಾಡಿದವ್ರದ್ದೆಲ್ಲ ತೋಟದಲ್ಲಿ ಡ್ರಾಪಿಂಗ್ಸ್ ಆಗಿದೆ. ಅದನ್ನು ದಯವಿಟ್ಟು ನೀವು ಅದನ್ನು ಸ್ವಲ್ಪ ಅರ್ಜೆಂಟಾಗಿ ಎಲ್ಲ ಮಾಡಿ ರೈತರಿಗೆ ಒಂದು ಸಹಕಾರ ಆಗೋಂಗೆ ಮಾಡಬೇಕು ಅಂತ. ಎಲ್ಲ ಭಾಗದಲ್ಲಿ ಕುಟ್ಟ, ಶ್ರೀಮಂಗಲ, ಬಾಡಗ, ಕಾನೂರು, ಆ ಬೇರೆ ಯಾವ ಜಾಗಕ್ಕೂ ಬಾಕಿ ಇಲ್ಲ, ಎಲ್ಲ ಏರಿಯಾದಲ್ಲಿ ಆಗಿದೆ.
ಇದು 5-6 ವರ್ಷ ಮೊದಲು ತಾನೆ ಇದೇ ಥರ ಡ್ರಾಟ್ ಬಂದು ಎಲ್ಲ ಬೂದಿ ಇದೆಲ್ಲ ಪ್ರಾಬ್ಲಮ್ ಆಗುವಾಗ ಕಾಫಿ ಬೋರ್ಡ್ ಅವರು ಬಂದು ಒಂದು 3-4 ವಿಲೇಜ್ ಮಾತ್ರ ನೋಟ್ ಮಾಡಿಕೊಂಡು ಅವ್ರು ಕೇಸ್ ಫೈಲ್ ಮಾಡಿದ್ರು. ಅದೇ ಟೈಮ್ ನಾವು ತುಂಬ ಗಲಾಟೆ ಮಾಡಿದ್ವಿ ಕಾಫಿ ಬೋರ್ಡ್ ಶ್ರೀಮಂಗಲದವರು. ಆ ಥರ ಯಾವುದಕ್ಕೂ ಎಲ್ಲ ವಿಲೇಜ್ ಕೊಡಗಿನಲ್ಲಿ ಎಲ್ಲ ಇದಕ್ಕೂ ಎಫೆಕ್ಟ್ ಆಗಿದೆ. ಈಕ್ವಲ್ ಆಗಿ ಟ್ರೀಟ್ಮೆಂಟ್ ಮಾಡಿ ಅಂತ ನನ್ನೊಂದು ರಿಕ್ವೆಸ್ಟ್.
To approach you and show the estate the problem what they are. That's important. And just out of the coffee board, what our president wanted to say, I think we will got to involve all the boards, spices, cardamom, areca. That's all we have to have a meeting with them also. But that is my own opinion. Because coffee, I mean, my own personal knowledge, irrigation in the beginning of February is dropping, end of March still developing. It may or may not drop, can't say. So you Samikshe, whenever the farmers will call you to come and inspect, I think you should be available. Thank you.
50 ಇಂಚೂ ಅದು it is a damaging pattern. ನಮ್ಮ ಸಾಯಿಲ್ ಪ್ಯಾಟರ್ನೇ ಹಾಗೆ. ಸೊ ಅದನ್ನು ತಾವು ಗಮನದಲ್ಲಿ ಇಟ್ಕೋಬೇಕು. ಅಲ್ಲಿಗೆ 100 ಇಂಚ್ ಆಗಿದೆ ಅಂತ ಹೇಳ್ಬಿಟ್ಟು ಬರೀ ಅವರನ್ನೇ ನೀವು it is ಒಂಥರ ರೀತಿಯಲ್ಲಿ ಜಾಸ್ತಿ ಅಂದರೆ ಕ್ರಾಪ್ ಡ್ಯಾಮೇಜ್ ಅಲ್ಲೇ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಈ ಸೈಡೂ ಅಷ್ಟೇ 60 ಇಂಚಿಗೆನೆ ನಮ್ಮದು 40 ಇಂಚು ಕ್ರಾಸ್ ಆದ್ರೇ it is damage start ಆಗಿಬಿಡುತ್ತೆ, ಉದುರಕ್ಕೆ ಶುರು ಆಗಿದೆ. ಸೊ ಅದನ್ನು ದಯವಿಟ್ಟು ತಾವುಗಳು ಗಮನದಲ್ಲಿ ಇಟ್ಕೋಬೇಕು ಅಂತ ಹೇಳಿ ನಾನು ಹೇಳಬೇಕು.
ಕಾಫಿ ಮಂಡಳಿಗೆ ಕಾರ್ಯನಿಮಿತ್ತ ಬರುವ ರೈತರನ್ನ ಉತ್ತಮ ರೀತಿಯಲ್ಲಿ ನಡೆಸಿಕೊಳ್ಳಬೇಕು. ಈ ಬಗ್ಗೆ ಕಚೇರಿಯಲ್ಲಿರುವ ಅಧಿಕಾರಿಗಳಿಗೆ ಸೂಚನೆ ನೀಡಬೇಕೆಂದು ಹಿರಿಯ ರೈತರಾದ ಚೊಟ್ಟೆಯಂಡಮಾಡ ಬೋಸ್ ತಿಳಿಸಿದರು. ಕಾಫಿ ಮಂಡಳಿಯ ಜಂಟಿ ನಿರ್ದೇಶಕರುಗಳಾದ ಡಾಕ್ಟರ್ ಶ್ರೀದೇವಿ ಸಭೆಗೆ ಆಗಮಿಸಿದ್ದ ರೈತರ ಅಹವಾಲುಗಳನ್ನು ಸ್ವೀಕರಿಸಿ ಮಾತನಾಡಿ, ಕಾಫಿ ಮಂಡಳಿಯು ಸದಾ ರೈತರ ಪರವಾಗಿ ಕೆಲಸ ನಿರ್ವಹಿಸುತ್ತಿದೆ. ಈಗಾಗಲೇ ಕೊಡಗು ಜಿಲ್ಲೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಕೊಡಗಿನಲ್ಲಿ ವಾಡಿಕೆಗಿಂತ 67% ಹೆಚ್ಚಿನ ಮಳೆಯಾಗಿದೆ. ಈಗಾಗಲೇ ರೈತರಿಂದ ಕಾಫಿ ಉದುರುವಿಕೆ ಬಗ್ಗೆ ದೂರುಗಳು ಬಂದಿವೆ. ಒಂದು ಸುತ್ತಿನ ಸಮೀಕ್ಷಾ ಕಾರ್ಯವನ್ನು ಇಲಾಖಾಧಿಕಾರಿಗಳು ಮಾಡಿದ್ದಾರೆ. ಹಿರಿಯ ಅಧಿಕಾರಿಗಳಿಗೆ ಈ ಬಗ್ಗೆ ವರದಿ ನೀಡಲಾಗಿದೆ. ತಮ್ಮ ಅಪೇಕ್ಷೆಯಂತೆ ಹಿರಿಯ ಅಧಿಕಾರಿಗಳಿಗೆ ಇಲ್ಲಿನ ಪರಿಸ್ಥಿತಿಯ ಕುರಿತು ಪತ್ರ ಬರೆಯಲಾಗುವುದು. ಅಧಿಕಾರಿಗಳ ನಿರ್ದೇಶನ ಬರುತ್ತಿದ್ದಂತೆಯೇ ಕಂದಾಯ, ತೋಟಗಾರಿಕೆ ಇಲಾಖೆಯ ಸಹಕಾರದೊಂದಿಗೆ ಸಮೀಕ್ಷೆ ಕಾರ್ಯವನ್ನು ಕೈಗೆತ್ತಿಕೊಳ್ಳುತ್ತೇವೆ. ತಮ್ಮ ಕಾಫಿ ತೋಟದ ಸಮೀಕ್ಷೆಗೆ ಆಗಮಿಸಿದ ಸಂದರ್ಭ ರೈತರಿಗೆ ಮಾಹಿತಿಯನ್ನು ನೀಡುತ್ತೇವೆ. ಪಾರದರ್ಶಕವಾಗಿ ಸಮೀಕ್ಷೆ ಕಾರ್ಯವನ್ನು ಕೈಗೊಳ್ಳುತ್ತೇವೆ. ಈ ಬಗ್ಗೆ ರೈತರಿಗೆ ಯಾವುದೇ ಅನುಮಾನ ಬೇಡ ಎಂದು ತಿಳಿಸಿದರು.
If you want still more transparency, ಈ ವರ್ಷದಿಂದ ವಾಟ್ಸಪ್ಪಲ್ಲಿ ಗ್ರೂಪಲ್ಲಿ ಎಲ್ಲರೂ, ನೀವೆಲ್ಲ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಇದ್ದೀರಿ ನಾನು ಅಂದ್ಕೊಳ್ತೀನಿ. ವಾಟ್ಸಪ್ ಗ್ರೂಪಲ್ಲಿ ಸಪೋಸ್ ನಾಳೆ ಈ ಒಂದು ಭಾಗದ್ದು ನಾವು ಸರ್ವೆ ಹೋಗ್ತಾ ಇದ್ದೀವಿ, ಜಂಟಿ ಸರ್ವೆ ಅಂತ ಹೇಳಿದರೆ ಪ್ರೀವಿಯಸ್ ಡೇವೆ ನಾವು ಇಂಟಿಮೇಷನ್ ಕೊಡ್ತೀವಿ. ಸೊ ಅದು ಒಂದು ನಾನು ಅಶ್ಯೂರೆನ್ಸ್ ಕೊಡ್ತೀನಿ, so that it will be still more transparent. Last time ನಾನು ನ್ಯೂಸ್ ಪೇಪರಲ್ಲಿ ಕೆಲವುದು ಕೊಟ್ಟಿದ್ದೀವಿ, ಬಟ್ ಕೆಲವುದು ಏನಾಗುತ್ತೆ, ಅಲ್ಲಿ ಹೋಗಿದ ಮೇಲೆ ಡ್ಯೂ ಟು ರೋಡ್ ಬ್ಲಾಕು ಇಲ್ಲ ಬೇರೆ ಏನಾದ್ರು ಮರ ಬಿದ್ದಿದೆ ಅದನ್ನು ಹೇಳಿ ಆ ಪರ್ಟಿಕ್ಯುಲರ್ ವಿಲೇಜ್ಗೆ ಹೋಗಿಲ್ಲ ಅಂದರೆ ಅವರು ನೀವು ಪೇಪರಲ್ಲಿ ಕೊಟ್ಟುಬಿಟ್ಟು ನಮ್ಮ ಕಡೆ ಬಂದಿಲ್ಲ ಅನ್ನೆಲ್ಲ ಹೇಳ್ತಾ ಇದ್ರು. ಸೊ ಆ ಥರ ನೋಡುವಾಗ ನ್ಯೂಸ್ ಪೇಪರ್ ಹೋಗೋದಕ್ಕಿಂತ ವಾಟ್ಸಪ್ ಗ್ರೂಪ್ ಎಲ್ಲ ಎವ್ರಿಬಡಿ Familiar with that. So previous day ನಾವು ನಿಮ್ಗೆ ಬೇಕಾದಂದರೆ ನಾಳೆ ನಮ್ಮ ಟೀಮ್ ಅಲ್ಲಿ ವಿಸಿಟ್ ಬರ್ತೇನೆ, ಸರ್ವೆ ಬಗ್ಗೆ ಮಾಹಿತಿ ಕೊಡ್ತೀವಿ. ಅಷ್ಟು ಮಟ್ಟಿಗೂ ಟ್ರಾನ್ಸ್ಪರೆನ್ಸ್ ನಾನು ಅಶ್ಯೂರೆನ್ಸ್ ಮಾಡ್ತೀನಿ. ಅವ್ರು ಅಲ್ಲಿ ಬರುವಾಗ ಅಲ್ಲಿ ನಿಮ್ಮ ತೋಟ ತೋರಿಸ್ಬೇಕಂದ್ರೆ ನೀವು ತಗೊಳ್ಳಿ. ಇನ್ನೊಂದು, ನಮ್ಮ ಕಡೆ ಜಾಸ್ತಿ ಜನ ಇಲ್ಲ, ನಾನು ಮುಂಚೆನೇ ಹೇಳ್ತಾ ಇದ್ದೀನಿ. ಒಂದೊಂದು ಆಫೀಸಲ್ಲಿ 5 ಜನ 6 ಜನ ಕೆಲಸ ಮಾಡಿರೋ ಜಾಗದಲ್ಲಿ ಒಬ್ಬರು ಇಬ್ಬರು ಇದ್ದಾರೆ. ಆ ಥರ ಇರುವಾಗ ಅವರು ಎಲ್ಲ ಕಡೆನೂ ವಿಸಿಟ್ ಮಾಡೋಕ್ಕಾಗಲ್ಲ. ಒಂದು ಅನ್ನ ರೆಡಿಯಾಗಿದೆ ಅಂದರೆ ಒಂದು ಪಾತ್ರದಲ್ಲಿರೋದು ಫುಲ್ಲು ಅಕ್ಕಿನ ಬೆಂದಿದೆಯಾ ನಾವು ನೋಡೋದಿಲ್ಲ, ಒಂದು ಎರಡು ನೋಡ್ತೀವಿ. ಅದೇ ಥರ ಸ್ಯಾಂಪಲ್ ಸರ್ವೆ ನಾವು ಹೋಗುವಾಗ ಒಂದು ವಿಲೇಜಿಗೆ ಎರಡು ಎಸ್ಟೇಟ್ ನೋಡ್ತೀವಿ. ಹಾಗಾಗಿ ಆ ಎರಡು ಎಸ್ಟೇಟಿಂದ ತೀರ್ಮಾನ ಆಗುತ್ತೆ, ಅದು ಇಡೀ ವಿಲೇಜ್ ಅಫೆಕ್ಟ್ ಆಗಿದೆ. ಹಾಗಾಗಿ ಅದೇ ಥರನೇ ನಾನು ಮಾತ್ರ ಇಲ್ಲ, ಕೊಡಗು ಮಾತ್ರ ಇಲ್ಲ, ಚಿಕ್ಕಮಗಳೂರು ಆಗಲಿ ಹಾಸನ ಆಗಲಿ ಅದೇ ಸಿಸ್ಟಮ್ ಎಂಟೈರ್ ಕಾಫಿ ಬೋರ್ಡ್ ನಾವು ಪ್ರಾಕ್ಟೀಸ್ ಮಾಡ್ತಾ ಇರೋದು.
ಕಾಫಿ ಮಂಡಳಿಯ ವಿಜ್ಞಾನಿಗಳಾದ ಡಾಕ್ಟರ್ ಮುಕಾರಿಬ್ ಮಾತನಾಡಿ, ಈಗಾಗಲೇ ಕಾಫಿ ಫಸಲಿಗೆ ಬಾಧಿಸುತ್ತಿರುವ ಕೊಳೆ ರೋಗದ ಬಗ್ಗೆ ರೈತರು ಮುನ್ನೆಚ್ಚರಿಕಾ ಕ್ರಮಗಳನ್ನು ಯಾವ ರೀತಿಯಲ್ಲಿ ಕೈಗೊಳ್ಳಬೇಕೆಂಬ ವಿವರಗಳನ್ನು ರೈತರಿಗೆ ನೀಡಿದರು. ಸಭೆಯಲ್ಲಿ ಭಾಗವಹಿಸಿದ ರೈತರು ಹಲವು ಸಮಸ್ಯೆಗಳಿಗೆ ಪರಿಹಾರ ಮಾರ್ಗದ ಬಗ್ಗೆ ವಿವರ ಪಡೆದರು. ಸಭೆಯಲ್ಲಿ ಕಾಫಿ ಮಂಡಳಿಯ ಸಂಪರ್ಕ ಅಧಿಕಾರಿಗಳಾದ ಶ್ರೀರಮಣ, ಇನ್ನಿತರ ಅಧಿಕಾರಿಗಳಾದ ಧನ್ಯ, ಮೈಜಾ, ಅಮಿತ್, ಸುಲೋಚನಾ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ರೈತ ಸಂಘದ ಪದಾಧಿಕಾರಿಗಳಾದ ಪುಚ್ಚಿಮಾಡ ಕವಿತಾ, ಗಣೇಶ್, ಚೊಟ್ಟೆಕಾಳಪ್ಪಂಡ ಮನು, ತೀತರಮಾಡ ಗಿರೀಶ್ ಮುಂತಾದವರು ಹಾಜರಿದ್ದರು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.